ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ 7 ವರ್ಷ 239 ದಿನ ಪೂರೈಸಿರುವ ಹಿನ್ನೆಲೆಯಲ್ಲಿ ಇಂದು ಬುಧವಾರ ಗುಂಡ್ಲುಪೇಟೆ ತಾಲೂಕಿನ ಅಹಿಂದ ಒಕ್ಕೂಟ ಮತ್ತು ತಾಲೂಕು ಕುರುಬ ಸಮಾಜದ ವತಿಯಿಂದ ಪಟ್ಟಣದಲ್ಲಿ ಇಂದು 2000 ಮಂದಿಗೆ ನಾಟಿ ಕೋಳಿ ಚಿಕನ್ ಪಲಾವ್ ವಿತರಣೆ ಕಾರ್ಯಕ್ರಮ ಹಾಗೂ ಸಂಭ್ರಮಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಗುಂಡ್ಲುಪೇಟೆ ಪಟ್ಟಣದ ಮಡಳ್ಳಿ ರಸ್ತೆಯ ಕನಕದಾಸ ವೃತ್ತದಲ್ಲಿ ಸಮುದಾಯದವರು ಸಂಭ್ರಮಾಚರಣೆ ನಡೆಸಿ ಜನಾಂಗದ ಮುಖಂಡರು ಹಾಗೂ ಕನಕಸೇನಾ ಬಳಗದ ಯುವ ಕಾರ್ಯಕರ್ತರು ಸಿದ್ದರಾಮಯ್ಯನವರ ಭಾವಚಿತ್ರ ಹಿಡಿದು ಘೋಷಣೆ ಕೂಗುವ ಮೂಲಕ ರಾಷ್ಟ್ರೀಯ ಹೆದ್ದಾರಿ ಮಾರ್ಗವಾಗಿ ಮೆರವಣಿಗೆ ಹೊರಟು ಕನಕ ಭವನದಲ್ಲಿ ಕೊನೆಗೊಳಿಸಿದರು. ತದನಂತರ ಕನಕ ಭವನ ಮುಂಭಾಗದಲ್ಲಿ ನೆರೆದಿದ್ದ ಸಹಸ್ರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಸಿದ್ದರಾಮಯ್ಯ ಅಭಿಮಾನಿಗಳಿಗೆ ಹಾಗೂ ನಾಗರಿಕರುಗಳಿಗೆ ನಾಟಿ ಚಿಕನ್ ಪಲಾವ್ ವಿತರಿಸಿ ಸಂಭ್ರಮಿಸಿದರು. ಕುರುಬ ಸಮುದಾಯದ ಯುವ ಮುಖಂಡರಾದ ರಘು, ಸಾಗರ್, ರಾಜೇಶ್, ಹೊಸೂರು ಶಿವಣ್ಣ, ಜಿಎಲ್ ರಾಜು, ಎಚ್ಎನ್ ಬಸವರಾಜು ಸೇರಿದಂತೆ ಸಮುದಾಯದವರು ಭಾಗವಹಿಸಿದ್ದರು.
ಬಕೆಟೆಲ್ಲ ಐತೆ ಹಾಕೊಳ್ಳಿ.
ಚೂರು ಪಕ್ಕಕ್ಕೆ ಬಾ.
ನಾಗೋಡ ಮನು.
ಕೊಡು ಕೊಡು ಕೊಡು.
ಶಿವಣ್ಣ ಕಲಿಗೋಡ್ನಳ್ಳಿ. ಲೇಔಟ್ ರಾಜೇಶಣ್ಣ. ಪೈಲ್ವಾನ್ ಚಿಕ್ಕಣ್ಣ ಮತ್ತೆ ರಾಜೀವಣ್ಣ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ರಾಜೀವಣ್ಣ ಮತ್ತೆ ಪೈಲ್ವಾನ್ ಚಿಕ್ಕಣ್ಣ ವೇದಿಕೆ ಹತ್ರ ಬರ್ಬೇಕು.
ನೀವು ಸ್ವಲ್ಪ ಆಗಿ ಬನ್ನಿ, ಅಗಲ ಮಾಡಿ ಅಗಲ.
ನೀಡಿದಂತ ನಾಯಕ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಅವರು. ಸಿದ್ದರಾಮಯ್ಯ ಬರೀ ಸಿದ್ದರಾಮಯ್ಯನಲ್ಲ, ಅನ್ನಭಾಗ್ಯ ಸಿದ್ದರಾಮಯ್ಯ ಹಳೆ ಸಿಎಂ ಅಂತ ಇಲ್ಲ, ನೆಕ್ಸ್ಟ್ 28ಕ್ಕೂ ಅವರೇ ಸಿಎಂ ಆಗ್ತಾರೆ ಅಂತ ನಾವೆಲ್ಲ ಬಳಸ್ಕೊಂಡಿದ್ದೀವಿ. ಏನಿಲ್ಲ, 28ಕ್ಕೂ ಅವರೇ ಸಿಎಂ. ಇವರೆಲ್ಲ ಒಟ್ಟಕ್ಕಿದ್ದು ಕೇಳ್ಕೊಂಡ್ರೆ ಅವ್ರು ಏನು ಮಾಡೋಕ್ಕಾಗಲ್ಲ. ಇವತ್ತು 5 ಯೋಜನೆನ ಕೊಟ್ಟು ಅದನ್ನ ಹೆಸರು ಅಂತ ಮಾಡಿರೋಂಥ ಸಿದ್ದರಾಮಯ್ಯನವ್ರನ್ನ ಯಾರು ಕೂಡ ಇವತ್ತು ಬೆಳ್ ತೋರ್ಸೋ ರೀತಿಲಿಲ್ಲ. ನಮ್ಮ ನಾಯಕ ಅಂದ್ರ ಸಿದ್ದರಾಮಯ್ಯನವರಿಗೆ. ಇನ್ನು 28 ಅಲ್ಲ, ಇನ್ನೂ 2 ವರ್ಷ ಆದರೂ ಅವರನ್ನೇ ಬರೋದು. ಕೆಲವ್ರು ಏನೋ ಹೊಟ್ಟೆ ಕಿತ್ತು ಕೇಳ್ಕೊತಾರೆ, ಅದೆಲ್ಲ ಭೋಗಕ್ಕೆ ತಲೆ ಕೊಡಬೇಡಿ. ಇನ್ನು ನಾವು ಇವತ್ತು ಅವ್ರನ್ನ ಇನ್ನೂ ಅವ್ರಿಗೆ ದೇವರು ಆಯುಷ್ಯ ಆರೋಗ್ಯ ಚೆನ್ನಾಗಿ ಕೊಟ್ಟು ನಮ್ಮ ಗುಂಡ್ಲುಪೇಟೆ ತಾಲೂಕಾಗ್ಲಿ ಜಿಲ್ಲೆಗಾಗ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಹಾಗೂ ಕೂಡ ನಾವು ಅವ್ರ ಜೊತೆಲಿ ಬೆಂಬಲವಾಗಿ ಇರಬೇಕು. ಮುಂದೆ ಒಳ್ಳೆ ಯುವ ನಾಯಕ ಕೆಲಸದಲ್ಲಿ ಯಾವತ್ತೂ ಹಿಂಜರಿಯಲ್ಲ, ಅವ್ರು ಯಾವತ್ತಿದ್ರು ಮುಂದೆನೆ ಇವತ್ತು ಬರ್ಬೇಕವ್ರೆ.
ಅವರು ನಮಗೆಲ್ಲ ಹೇಳಿದ್ರು ಮಾಡಿ ಅಂತ. ಈ ಸಂದರ್ಭದಲ್ಲಿ ಈ ನಮ್ಮ ಇದಕ್ಕೆ ಸಹಕಾರ ಮಾಡಿದಂಥವ್ರು ಎಲ್ಲ ದಾನಿಗಳು ಕೂಡ ಇಲ್ಲೇ ಇದ್ದಾರೆ. ಬಸವರಾಜಣ್ಣ ಆಗಿರ್ಬೋದು, ಸೋಮೇಗೌಡರಾಗಿರ್ಬೋದು, ನಮ್ಮ ವಿಶ್ವ, ರಘು, ಆಮೇಲೆ ಮಾದೇಶ, ಏಳುಮಲೆ ಮಾದೇಶ, ಡೆವಲಪರ್ ರಾಜೇಶು, ಎಲ್ಲರೂ ನಮ್ಗೆ ಸಹಕಾರ ಮಾಡೋಂಥ ಅಂಥವ್ರು ಎಲ್ಲ ಇವತ್ತಿನ ದಿವಸದಲ್ಲಿ ಇನ್ನು ಯಾವುದೇ ಕಾರ್ಯ ಮಾಡ್ಬೇಕಾದ್ರೂ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೇಳ್ಕೊತ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಸಿದ್ದರಾಮಯ್ಯ, ಜೈ ಅನ್ನದಾತ.
ಒಂದು ಅಭೂತಪೂರ್ವವಾದಂಥ ಮುಖ್ಯಮಂತ್ರಿಯಾಗಿ ಜನಸೇವೆ ಮಾಡಿದ್ದಾರೆ. ಈ ಒಂದು ಅರಸೂರವರು ಹಿಂದೆ ಏನು ಚೀಫ್ ಮಿನಿಸ್ಟರ್ ಆಗಿ 7 ವರ್ಷ 39, 7 ವರ್ಷ 239 ದಿನ ಅವರು ಅಧಿಕಾರವನ್ನ ಮಾಡಿದ್ರು. ಆ ಅಧಿಕಾರವನ್ನು ಮುರಿದು ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಈ ಮಂತ್ರಿ ಅಂತ ಹೆಸರುವಾಸಿಯನ್ನು ಪಡೆದಿದ್ದಾರೆ. ಅದಲ್ಲದೆ ಇವರು ಏನು ಒಂದು ಹಠವನ್ನು ಮಾಡಿದ್ರು, ನೀನು ಬಳ್ಳಾರಿಗೆ ಬಾ, ನಿನ್ನ ನೋಡ್ಕೋತೀನಿ ಅಂತ ಹೇಳಿದ್ರು. ಅವತ್ತು ತೊಡೆ ತಟ್ಟಿ ಬಳ್ಳಾರಿಯ ಒಂದು ಜಿಲ್ಲೆಗೆ ಹೋಗಿ ಸಾವಿರಾರು ಜನರ ಪ್ರಯಾಣ ಮಾಡಿ ಅಲ್ಲಿ ಒಂದು ಇತಿಹಾಸವನ್ನ ನಿರ್ಮಾಣ ಮಾಡಿದಂಥ ಮಹಾನಾಯಕ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು. ಅದೇ ಅವತ್ತು ಎಲ್ಲ ಪತ್ರಿಕೆಗಳು ಇಡೀ ರಾಜ್ಯದಲ್ಲೆಲ್ಲ, ಇಡೀ ರಾಷ್ಟ್ರದಲ್ಲಿ ಅವರ ಹೆಸರು ಭಾರಿ ಅನನ್ಯವಾಗಿ ಇವರು ಪ್ರಬಲ ನಾಯಕ ಅಂತ ಮತ್ತೆ ಎಲ್ಲ ಇಂಗ್ಲಿಷ್ ಪೇಪರು, ಕನ್ನಡ ಪೇಪರು ಇಡೀ ರಾಷ್ಟ್ರದಲ್ಲಿ ಒಂದು ಗುರುತನ್ನು ಮಾಡಿತು. ಅದಲ್ಲದೆ ಇವತ್ತು ಏನು ಈ ಒಂದು ಹಿಂದುಳಿದ ಜಿಲ್ಲೆಯಾಗಿರ್ತಕ್ಕಂಥ ಚಾಮರಾಜನಗರ ಜಿಲ್ಲೆಗೆ ಅವರು ಹೆಚ್ಚು ಕಡಿಮೆ 9ರಿಂದ 10 ಬಾರಿ ನಮ್ಮ ಮಾನ್ಯ ಮಂತ್ರಿಗಳಾಗಿದ್ದಂಥ ಮಾಧವ ಪ್ರಸಾದರವರ ಕಾಲದಲ್ಲಿ 10 ಬಾರಿ ಬಂದು ಏನಿತ್ತು ಒಂದು ಹೋಗಲಾಡಿಕೆ, ಇಲ್ಲಿ ಬಂದ್ರೆ ಚಾಮರಾಜನಗರಕ್ಕೆ ಬಂದ್ರೆ ಅವರು ಅಧಿಕಾರ ಕಳ್ಕತ್ತಾರೆ ಅನ್ನೋ ಒಂದು ಇದಿತ್ತು. ಅದನ್ನು ಹೋಗಲಾಡಿಸಿ ಇಡೀ 1200 ಕೋಟಿ ರೂಪಾಯಿನ ಅಲ್ಲಿ ಚಾಮರಾಜನಗರಕ್ಕೆ ಕೊಟ್ಟು, ಅದೇ ರೀತಿ ಇವತ್ತು ನಮ್ಮ ಗುಂಡ್ಲುಪೇಟೆ ತಾಲೂಕಿಗೆ ಕುಡಿಯ ನೀರಿಗೆ ಮಾಧವ ಪ್ರಸಾದ್ ಇದ್ದಂಥ ಕಾಲದಲ್ಲಿ ದೇವೂರು ಏತ ನೀರಾವರಿಯನ್ನ ಸಂಪೂರ್ಣವಾಗಿ ಮಾಡಿದ್ರು. ಅದೆಲ್ಲ ಕೆರೆಗಳ ನೀರು ತುಂಬಿಸುವ ಯೋಜನೆಯನ್ನು ಸಹ ಇವರು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ನಮ್ಮ ಗುಂಡ್ಲುಪೇಟೆಗೆ ಅತಿ ಅಭಿಮಾನದಿಂದ ಅವೆಲ್ಲ ಸ್ಯಾಂಕ್ಷನ್ ಮಾಡಿಕೊಟ್ರು. ಇದಲ್ಲದೆ ಇವತ್ತು ಅವರು ಒಬ್ಬ ಮಾನವತಾವಾದಿ, ಮತ್ತೆ ಹಿಂದುಳಿದವರ ಆಶಾಕಿರಣ, ಮತ್ತೆ ಏನಪ್ಪಾ ಅಂದ್ರೆ ಅಹಿಂದ ನಾಯಕರು ಅವರು, ಎಲ್ಲಾ ವರ್ಗದ ನಾಯಕರು ಮತ್ತು ಹಿಂದುಳಿದವರು, ಬಡವರು, ಅಲ್ಪಸಂಖ್ಯಾತರು ಮತ್ತೆ ಕೊರಚ, ಕೋಲಿಗ ಎಲ್ಲರ ಒಂದು ಆಶಾಕಿರಣವಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಮುಂದುವರಿದಿದ್ದಾರೆ. ಇದನ್ನ ಅರಿತು ಇವತ್ತು ಎಲ್ಲಾ ಕಡೆ ಇಡೀ ಕರ್ನಾಟಕದಲ್ಲಿ ಅವರ ಜಿಲ್ಲೆ, ತಾಲೂಕು ಮತ್ತು ಗ್ರಾಮ ಮಟ್ಟದಲ್ಲಿ ಅವರ ಹೆಸರೇಳಿ ಅವರು ಏನು ಊಟ ಮಾಡ್ತಿದ್ರು ನಾಟಿ ಕೋಳಿಯನ್ನು ಇವತ್ತು ಆಯಾ ತಾಲೂಕಿನಲ್ಲಿ, ಗ್ರಾಮದಲ್ಲಿ ಹಂಚಿ ತಮ್ಮ ಬಡವರಿಗೆ, ಹಿತೈಷಿಗಳಿಗೆ ಊಟವನ್ನು ಹಾಕುವಂತ ಒಂದು ಯೋಜನೆಯನ್ನು ಕೈಗೊಂಡಿದ್ದಾರೆ. ಇದು ಎಲ್ಲರಿಗೂ ಬರಲ್ಲ. ನಾಯಕ ಅಂದ್ರೆ ಇದು ಸಿದ್ದರಾಮಯ್ಯನವರು ಅಹಿಂದ ನಾಯಕರು. ಅವರು ಏನು ಅವರು ರಾಜಕಾರಣದಲ್ಲಿ ಏನು ಹೇಳ್ತಾರೆ ಅದನ್ನ ಮಾಡ್ತಿದ್ರು. ಅದಲ್ಲದೆ ಅವರು ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ತಾಲೂಕಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಈ ನಮ್ಮ ಗಣೇಶ್ ಪ್ರಸಾದ್ ಅವರು ಈಗ ಹಾಲಿ ನಮ್ಮ ಕುರುಬ ಜನಾಂಗದ ಒಂದು ಹಾಸ್ಟೆಲ್ಗೆ 75 ಲಕ್ಷವನ್ನ ಮಂಜೂರು ಮಾಡಿದ್ದಾರೆ. ಅದು ಕೆಲಸ ನಡೀತದೆ. ಅದರಂತೆ ಈಗ 3 ಕೋಟಿಗೂ ಸಹ ಇನ್ನೊಂದು ಅನುದಾನವನ್ನ ಕೊಟ್ಟಿದ್ದಾರೆ. ಮತ್ತೆ ಇನ್ನು ಈ ತಿಂಗಳು 26ಕ್ಕೆ ಒಂದು ಪ್ರೋಗ್ರಾಮ್ ಕೊಟ್ಟಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಆ ಒಂದು ಸೂಚಿಯನ್ನು ಸಹ ಈ ತಿಂಗಳು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮಾನ್ಯ ಶಾಸಕರಾದ ಗಣೇಶ್ ಪ್ರಸಾದ್ ಅವರು ಸಹ ಈ ಕಾರ್ಯಕ್ರಮ ಬರಬೇಕಾಗಿತ್ತು. ಬೆಂಗಳೂರಲ್ಲಿ ಸಿದ್ದರಾಮಯ್ಯನವ್ರನ್ನೇ ಈ ಒಂದು ಪ್ರಬಲ ಅರಸೂರವರು ಏನು ಮಾಡಿದ್ರು ಅದೆಲ್ಲವನ್ನು ಮುರಿದು ಕರ್ನಾಟಕ ರಾಜ್ಯದಲ್ಲಿ ಅತಿ ಧೀಮಂತ ನಾಯಕ, ಹಿಂದುಳಿದವರ ನಾಯಕ, ಬಡವರ ನಾಯಕ ಅಂತ ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿ ಇಲ್ಲಿ ಎಲ್ಲ ನಮ್ಮ.
ಒಂದೊತ್ತು ಊಟ ಇಲ್ಲದೆ ಅನ್ನೋ ಹಸುವಿಂದ ಇರದೆ ಇರಬಾರ್ದು ಅಂತೇಳಿ ಪಂಚ ಗ್ಯಾರಂಟಿಗಳಲ್ಲಿ ಅನ್ನಭಾಗ್ಯನೂ ಕೊಟ್ಟರು. ಆ ಉದ್ದೇಶ ಇಟ್ಕೊಂಡು ಅವ್ರಿಗೆ ಪ್ರಿಯವಾದಂಥ ನಾಟಿ ಕೋಳಿ ಬಿರಿಯಾನಿನ ಇವತ್ತು ನಾವು 2000 ಜನಗಳಿಗೆ, ಅಂದರೆ ಸಿದ್ದರಾಮಯ್ಯನವರ ಅಭಿಮಾನಿಗಳು, ಅಹಿಂದ ನಾಯಕರುಗಳು, ಅಹಿಂದ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಏನಿದ್ದಾರೆ ಅವ್ರುಗಳಿಗೆ ಮಾಡಬೇಕು ಅಂತೇಳಿ ನಮ್ಮ ಕನಕ ಯುವ ಸೇನಾ ಸಮಿತಿ ಮತ್ತು ಕುರುಬ ಸಮುದಾಯದ ಎಲ್ಲ ಮುಖಂಡರುಗಳು, ಯಜಮಾನರುಗಳು, ಯುವಕರುಗಳು ತೀರ್ಮಾನಿಸಿ ಇವತ್ತೊಂದು ಸಂಭ್ರಮಾಚರಣೆಯನ್ನು ಮಾಡ್ತಾಯಿದ್ದೀವಿ. ಹಾಗೆ ಈ ಸಂಭ್ರಮಾಚರಣೆ ಮಾಡೋಕ್ಕೆ ಎಲ್ಲರೂ ಸಹಕಾರ ನೀಡಿದಂಥ ಎಲ್ಲರಿಗೂ ನಾವು ಧನ್ಯವಾದ ತಿಳಿಸ್ತಾ, ಸಿದ್ದರಾಮಯ್ಯನವರು ಇನ್ನೂ ಹೆಚ್ಚಿನ ಕಾಲ ಮುಖ್ಯಮಂತ್ರಿಯಾಗಿರಬೇಕು, ಮುಂದೆ ಕೂಡ ಅವಕಾಶ ಸಿಕ್ಕರೆ 2028ಕ್ಕೂ ಅವರೇ ಮುಖ್ಯಮಂತ್ರಿಯಾಗಿರಬೇಕು ಅಂತ ನಾವು ಸಮಾಜದ ಪರವಾಗಿ ಕೇಳ್ಕೊತೀವಿ.